ಎಲ್ಲರಿಗೂ ನಮಸ್ಕಾರ. ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣವೇ ಚಪಾತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡೀನಿ. ಇವತ್ತು ನನ್ನ ಡ್ಯೂಟಿ ಚಪಾತಿ ಇತ್ತು. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ನಮ್ಮದು ಜಾಯಿಂಟ್ ಫ್ಯಾಮ್ಲಿ, ಇಬ್ಬರು ಸೊಸೆಯರದೀವಿ. ಅಂದ್ರೆ ಕೋ ಸಿಸ್ಟರ್ನು ಕೂಡ ನಮ್ಮ ಕಝಿನೇ ಆಗಬೇಕು. ಇಬ್ಬರು ಒಂದು ದಿವಸ ಚಪಾತಿ ರೊಟ್ಟಿ ಮಾಡ್ತೀವಿ, ಮತ್ತು ಉಳ್ಕಿದ್ದೆಲ್ಲ ಒಬ್ಬರು ಪಲ್ಯ, ಚಟ್ನಿ, ಅನ್ನ, ಸಾರು, ಚಹಾ ಆಗಿರ್ಬೋದು ಎಲ್ಲ ಒಬ್ಬರು ಮಾಡ್ಕೋತೀವಿ, ಒಬ್ಬರು ರೊಟ್ಟಿ ಚಪಾತಿ ಮಾಡ್ಕೋತೀವಿ. ಯಾಕಂದ್ರೆ ಭಾಳಷ್ಟು ಜನ ಅದೀವಲ್ಲ, ರೊಟ್ಟಿ ಚಪಾತಿ ಜಾಸ್ತಿ ಬೇಕಾಗ್ತಾವು. ಮತ್ತು ಎಲ್ಲರೂ ಕೂಡ ಸ್ಟಡಿ ವ್ಲಾಗ್ಸ್ಗಳಿಗಾಗಿ ಕಾಯಕತ್ತೀರಿ, ಹಾಕ್ತೀನಿ. ಸ್ವಲ್ಪ ಹಬ್ಬ ಮುಗೀಲಿ ಮತ್ತು ಸ್ಟಡಿ ವ್ಲಾಗ್ಸ್ಗಳನ್ನು ಸ್ಟಾರ್ಟ್ ಮಾಡೋಣ. ಮತ್ತು ಎಲ್ಲರೂ ಭಾಳ ಸಪೋರ್ಟ್ ಮಾಡಾಕ್ತೀರಿ. ಸ್ಟಡಿ ವ್ಲಾಗ್ಸ್ ಜೊತೆ ಜೊತೆಗೆ ನಾನು ಹಾಕುವಂತಹ ಡೈಲಿ ವ್ಲಾಗ್ಸ್ಗಳನ್ನು ಕೂಡ ನೋಡ್ತೀರಿ ಮತ್ತು ಲೈಕು ಶೇರ್ ಮಾಡ್ತೀರಿ. Thank you ಎಲ್ಲರಿಗೂ ಕೂಡ. ಮತ್ತು ಇವತ್ತು ತಾರೀಕು ಅಕ್ಟೋಬರ್ 12, 2025. ಇವತ್ತು ದೊಡ್ಡ ಪ್ರಮಾಣದೊಳಗೆ RSS ಸಂಘದ್ದು ಪಥಸಂಚಲನ ಇತ್ತು. ದಸರಾ ಹಬ್ಬದ ಪ್ರಯುಕ್ತ ದರ ವರ್ಷನೂ ಕೂಡ ಪಥಸಂಚಲನ ಇರ್ತೈತಿ. ಈ ಸರ್ತಿ ಅಂತೂ ದೊಡ್ಡದಾಗಿ ಮಾಡ್ಯಾರ. ಯಾಕಂದ್ರೆ ಈ ಸರ್ತಿ RSS ಸಂಘ ಸ್ಟಾರ್ಟ್ ಮಾಡಿ 100 ವರ್ಷಗಳು ತುಂಬ್ಯಾವು, ಅದಕ್ಕೋಸ್ಕರ ದೊಡ್ಡ ಪ್ರಮಾಣದೊಳಗೆ ನಡಿಲಾಗ್ತೈತಿ.
ಕಾಲಾಗ ಸಿಕ್ ಎಲ್ಲ ಗಿಡದ ಹತ್ರ ಅಲ್ಲಿ ತೆಗಿಯಮ್ ನಿಂದ್ರ, ಮಸ್ತ್ ಕಾಣುತ್ತೆ ಅಲ್ಲಿ.
ನಮ್ಮ ಮನೆಯವರು ಕೂಡ ಈಗ ರೆಡಿಯಾಗಿ ಅದಕ್ಕೆ ಹೊಂಟಿದ್ರು.
ಗಾಡಿ
ಇವತ್ತು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ಸಿತ್ತು, ಅದಕ್ಕೆ ಶೇರ್ ಮಾಡ್ಕೊಂಡಿನಿ.
ಇಲ್ಲೇ ಹ್ಞೂ ರೀ.
ಅವ್ರು ರ್ಯಾಲಿಗೆ ಹೋಗಕ್ಕೆ ರೆಡಿ ಆಕತ್ರ ನಮಗೆ ಏನೋ ಒಂಥರ ಖುಷಿ ಆಕತ್ತಿತ್ತು ನೋಡಿ. ನಮಗೆಲ್ಲ ನೋಡಕ್ಕೆ ಹೋಗ್ಬೇಕಂತಿತ್ತು, ಬಟ್ ಇಲ್ಲಿಂದ ಭಾಳ ದೂರ ಐತಿ, ಹೋಗೋದೇನು ವಿಚಾರ ಮಾಡಲಿಲ್ಲ ನಾವು.
ಹೀಗೆ ನಿಂದ್ರು.
ಅದಾದಮೇಲೆ ಮನೆ ಕ್ಲೀನಿಂಗ್ ಒಂದು ನಡೆದೈತಲ್ಲ, ಅದ್ರ ಬಗ್ಗೆ ಹೆಚ್ಚು ವಿಚಾರ ಮಾಡೋಕ್ಕೆ ಹೋಗಲಿಲ್ಲ.
ನಮಸ್ತೆ ಸದಾ.
ಮನೆ ಕ್ಲೀನಿಂಗ್ದು ಇವತ್ತು ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ ನನಗೆ, ಬ್ಯಾಟ್ರಿನೂ ಲೋ ಇತ್ತು ಮತ್ತು ಸ್ವಲ್ಪ ಅರ್ಜೆಂಟಲ್ಲಿದ್ದೆ, ಹೀಗಾಗಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಇವತ್ತೆಲ್ಲನೂ ಡಬ್ಬಿಗಳೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಟಿವಿ. ಆ ಕಿಚನ್ದೆಲ್ಲ ಡಬ್ಬಿಗಳೆಲ್ಲ ತಿಕ್ಕಿ ತೊಳೆದೆಲ್ಲ ನೀಟ್ ಮಾಡಿಟ್ಟಿವಿ. ಇನ್ನು ಕಿಚನ್ದು ಕಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಇನ್ನೊಂದು ದಿವಸ ಅದನ್ನು ಸ್ಟಾರ್ಟ್ ಮಾಡ್ತೀವಿ. ಅದಾದಮೇಲೆ ಮಧ್ಯಾಹ್ನ ನಾನು 3 ಗಂಟೆ ಆಗಿರ್ಬೋದು, ಎಲ್ಲ ಮನೆ ಕೆಲಸ ಎಲ್ಲ ಮುಗಿದಾದ್ಮೇಲೆ ನನ್ನ ಸ್ಟಿಚಿಂಗ್ ಕೆಲಸ ಸ್ಟಾರ್ಟ್ ಮಾಡಿರ್ತೀನಿ. ನನ್ನ ಮಗಳಿಗೋಸ್ಕರ ಫ್ರಾಕ್ ಕಟ್ ಮಾಡಾಕತ್ತಿದ್ದೆ ಮತ್ತು ಅದನ್ನು ವಿಡಿಯೋ ಮಾಡಿ ಲೇಡೀಸ್ ಕ್ರೇಜ್ ಚಾನಲಲ್ಲೂ ಕೂಡ ಅಪ್ಲೋಡ್ ಮಾಡ್ತೀನಿ. ಜಸ್ಟ್ ಕಟಿಂಗ್ ಆಗೈತಿ, ಇನ್ನೂ ಸ್ಟಿಚಿಂಗ್ ಆಗಿಲ್ಲ. ಸ್ಟಿಚಿಂಗ್ ಆದಮೇಲೆ ವಿಡಿಯೋ ಮಾಡಿರ್ತೀನಿ, ಅದನ್ನು ನೀವು ಲೇಡೀಸ್ ಕ್ರೇಜ್ ಚಾನಲಲ್ಲಿ ನೋಡ್ಬೋದು. ಅದಾದಮೇಲೆ ಮತ್ತೆ ಸಂಜೆನಾಗೆಲ್ಲ ದೀಪ ಹಚ್ಚಿ ಕೆಲಸ ಮುಗಿಸುವಷ್ಟರಿಗೆ ಮತ್ತೆ ಕಸ್ಟಮರ್ ಬಂದರು. ಇವರು ಕೂಡ ನಮ್ಮ ಅತ್ತಿ ಫ್ರೆಂಡೇ, ಚೇರ್ ಮೇಲೆ ಕುಂತವರು. ಆಮೇಲೆ ಉಳ್ಕಿದವರೆಲ್ಲ ನೇಬರ್ಸ್ ಅದಾರ, ಇನ್ನೂ ಒಬ್ಬರು ಅವ್ರ ಮಗಳು, 4 ಜನ ಬಂದಿದ್ದರು. ಒಂದಿಬ್ಬರೇ ಜನ ಬಂದ್ರೂ ಕೂಡ ಎಲ್ಲ ತೆಗೆದು ತೋರಿಸೋದ್ರಿಂದ ಫುಲ್ ರೂಮ್ ಮೆಸ್ಸಿ ಆಗಿಬಿಡ್ತೈತಿ. ಅದನ್ನು ತೆಗಿಯೋ ತನಕ ಎಲ್ಲ ಅವ್ರು ಹೋದ್ಮೇಲೆ ಮಡಿಚಿಡ್ಬೇಕಂದ್ರೆ ನನಗೆ 1ರಿಂದ 1.5 ತಾಸು ಬೇಕಾಗ್ತೈತಿ. ಇದರಿಂದ ಏನಾಗ್ತೈತಿ, ನನಗೆ ಸ್ಟಡಿ ಮಾಡೋಕ್ಕಾಗ್ತಿಲ್ಲ. ಅದ್ರ ಜೊತೆಗೆ ಕ್ಲೀನಿಂಗ ಮತ್ತು ಸ್ಟಿಚಿಂಗ್ ಕೆಲಸ, ನಮಗೂ ಕೂಡ ಬಟ್ಟೆ ಸ್ಟಿಚ್ ಮಾಡ್ಕೋಬೇಕಲ್ಲ, ಒಂದಿಷ್ಟು ಜನ ಕಸ್ಟಮರ್ಸ್ ಅದಾವು ಮತ್ತು ನಮ್ಮ ಒಂದಿಷ್ಟು ಅದಾವು, ಅವೆಲ್ಲ ಮಾಡ್ಕೋಬೇಕು ಅಂತಂದ್ರೆ ಟೈಮ್ ಓದೋಕೆ ನನಗೆ ಟೈಮ್ ಸಿಗಲ್ಲಾಗೈತಿ. ಹೀಗಾಗಿ ಸ್ಟಡಿ ವ್ಲಾಗ್ಸ್ಗಳನ್ನು ಮಾಡೋಕೆ ಆಗಕತ್ತಿಲ್ಲ. ಹಬ್ಬ ಮುಗಿದಾದ್ಮೇಲೆ ಸ್ಟಡಿ ವ್ಲಾಗ್ಸ್ಗಳನ್ನು ಸ್ಟಾರ್ಟ್ ಮಾಡ್ತೀನಿ. ಮತ್ತು ನೀವೆಲ್ಲ ಯೂಟ್ಯೂಬಲ್ಲಿ ಅದು ನೋಡ್ತಿರ್ತೀರಿ, TET call form sorry TET application ಬಿಡುವ ಸಾಧ್ಯತೆ ಐತಿ ಇನ್ನೊಂದು ವಾರನಾಗ ಅನ್ನಾಕ್ತಾರ. ಆದಷ್ಟು ಎಲ್ಲರೂ ಕೂಡ ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ಕೋರಿ. ಸ್ವಲ್ಪ ನನ್ನ ವಿಡಿಯೋಸ್ಗಳು ಹಾಕೋದು, ಅಪ್ಲೋಡ್ ಮಾಡೋದು ಲೇಟ್ ಆಗ್ತೈತಿ, ಬಟ್ ನೀವು ಸ್ಟಾರ್ಟ್ ಮಾಡ್ಕೋರಿ. ಹೆಚ್ಚು ಹೆಚ್ಚು TETಯನ್ನು ಅಭ್ಯಾಸ ಮಾಡಿರಿ.